ಆತ್ಮೀಯ ವೀಕ್ಷಕರೇ, ತಮಗೆಲ್ಲ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಸಕಲ ಸನ್ಮಂಗಳವನ್ನುಂಟು ಮಾಡಲಿ ಅಂತ ಮುಕ್ಕೋಟಿ ದೇವರಲ್ಲಿ ಪ್ರಾರ್ಥಿಸ್ತೀನಿ. ನಿಮ್ಮ ಇಷ್ಟ ದೇವರು, ನಿಮ್ಮ ಮನೆ ದೇವರು ನಿಮ್ಮ ಕುಟುಂಬಕ್ಕೆ ಸದಾ ಒಳಿತನ್ನೇ ಮಾಡಲಿ ಅಂತ ಪ್ರಾರ್ಥಿಸ್ತಾ ಯುಗಾದಿ ಫಲಾಫಲಗಳನ್ನು ತಿಳಿಸ್ಕೊಡ್ತೀನಿ. ನಮಗೆಲ್ಲ ಯುಗಾದಿ ಹೊಸ ವರ್ಷ. ಈ ಸಂವತ್ಸರ ಯಾವ ರಾಶಿಯವರ ಪಾಲಿಗೆ ಯಾವ ಫಲವನ್ನ ನೀಡುತ್ತೆ ಅನ್ನೋದನ್ನ ನೋಡೋಣ. ಮೇಷರಾಶಿ. ಮೇಷರಾಶಿಯವರು ಈ ವರ್ಷ ಕೀರ್ತಿ ಪ್ರತಿಷ್ಠೆಗೆ ಭಾಜನರಾಗ್ತೀರಿ. ಧರ್ಮ ಕಾರ್ಯ, ಪುಣ್ಯಕ್ಷೇತ್ರಗಳ ದರ್ಶನವನ್ನ ಮಾಡ್ತೀರಿ. ಧನಲಾಭ, ವಾಹನ ಲಾಭ, ಗೃಹ ನಿರ್ಮಾಣದ ಯೋಗ ಉಂಟು. ನೀವು ಕೃಷಿಕರಾಗಿದ್ದಲ್ಲಿ ಉತ್ತಮ ಬೆಳೆ ಸಿಗುತ್ತೆ. ಆರ್ಥಿಕ ಅಭಿವೃದ್ಧಿಯಾಗ್ತೀರಿ. ಮಹಿಳೆಯರಿಗೆ ಶುಭ, ವಿದ್ಯಾರ್ಥಿಗಳಿಗೆ ಅನುಕೂಲ ಕಂಡುಬರ್ತಿದೆ. ಇನ್ನು ಕೆಲವೊಂದು ಸಣ್ಣಪುಟ್ಟ ಸಮಸ್ಯೆಗಳು ಗೋಚರಿಸ್ತಿವೆ. ಆರೋಗ್ಯದಲ್ಲಿ ಜಾಗೃತಿ ಇರಬೇಕು. ಸಂಗಾತಿ ಜೊತೆ ವಿರಸ ಸಾಧ್ಯತೆ. ನೀವು ಯಾವುದೇ ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳೋದಾದ್ರೆ ಅದಕ್ಕೆ ಸಂಬಂಧಪಟ್ಟ ತಜ್ಞರ ಅಭಿಪ್ರಾಯ ತಪ್ಪದೆ ಪಡೀರಿ. ರಕ್ತದ ಒತ್ತಡ ಹೆಚ್ಚಾಗೋ ಸಾಧ್ಯತೆ ಇದೆ. ಹೆಚ್ಚು ಉದ್ವೇಗಕ್ಕೆ ಒಳಗಾಗಬೇಡಿ. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲಿನ ಅಭಿಷೇಕ ಮಾಡಿಸಿ. vrushabha. vrushabha ರಾಶಿಯವರಿಗೆ ಈ ವರ್ಷ ಮುಟ್ಟಿದ್ದೆಲ್ಲ ಚಿನ್ನ ಅಂತಲೇ ಹೇಳಬಹುದು. ಉದ್ಯೋಗ, ವೃತ್ತಿ ಜೀವನದಲ್ಲಿ ಮುನ್ನಡೆ, ಹೊಸ ವ್ಯಾಪಾರದಲ್ಲಿ ಯಶಸ್ಸು, ದಾಂಪತ್ಯ ಸುಖ, ಹಣದ ಹೂಡಿಕೆಗೆ ಉತ್ತಮ ಕಾಲ. ರೈತರಿಗೆ ಲಾಭ, ಮನೆಯಲ್ಲಿ ಶುಭ ಕಾರ್ಯ, ಅವಿವಾಹಿತರಿಗೆ ಕಂಕಣ ಭಾಗ್ಯ, ಸಂತಾನಾಪೇಕ್ಷಿಗಳಿಗೆ ಮಕ್ಕಳ ಭಾಗ್ಯ ಮೊದಲಾದ ಶುಭ ಫಲಗಳಿವೆ. ಅಂತೆಯೇ ಬೊಜ್ಜು, ಮೂಲವ್ಯಾಧಿ ಆರೋಗ್ಯ ಸಮಸ್ಯೆ ಕಾಡಲಿದೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಶ್ರಮ ಅಗತ್ಯ. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಮೊದಲಾದ ಅಶುಭ ಫಲಗಳು ಎದ್ದು ಕಾಣ್ತಿವೆ. ಪ್ರತಿ ಸೋಮವಾರ ಈಶ್ವರನಿಗೆ ರುದ್ರಾಭಿಷೇಕ ಮಾಡಿಸಿ. mithuna. mithuna ರಾಶಿಯವರು ಈ ವರ್ಷ ಸಿಹಿ ಕಹಿ ಎರಡನ್ನೂ ಪಡಿತೀರಿ. ವ್ಯಾಪಾರದಲ್ಲಿ ಲಾಭ ಇದೆ, ಆದರೆ ಅನಗತ್ಯ ಖರ್ಚು ಹೆಚ್ಚು. ಮಕ್ಕಳಿಂದ ಅನುಕೂಲ, ತಂದೆಗೆ ವ್ಯಾಪಾರದಲ್ಲಿ ಲಾಭ, ಸಮಾಜದಲ್ಲಿ ಗೌರವ ಸಿಗಲಿದೆ. ಸಂತಾನಾಪೇಕ್ಷಿತರಿಗೆ ಮಕ್ಕಳ ಭಾಗ್ಯ. ದೂರ ಪ್ರಯಾಣ, ದಂಪತಿ ನಡುವೆ ಭಿನ್ನಾಭಿಪ್ರಾಯ, ನೆರೆಹೊರೆಯವರಿಂದ ಒತ್ತಡ, ಗಾಳಿ ಸೋಂಕು, ಕೆಮ್ಮು, ಶ್ವಾಸಕೋಶ ಸಂಬಂಧಿ ರೋಗಗಳು ಬರಬಹುದು. ಗಣಪತಿಗೆ ಪ್ರತಿದಿನ ಗರಕೆ ಅರ್ಪಿಸಿದ್ರೆ ಎಲ್ಲವೂ ಒಳ್ಳೆಯದಾಗುತ್ತೆ. kataka. kataka ರಾಶಿಯವರು ಈ ವರ್ಷ ಪ್ರಯತ್ನಕ್ಕೆ ತಕ್ಕ ಫಲ ಪಡೀತೀರಿ. ಎಷ್ಟು ಎಫರ್ಟ್ ಹಾಕಿ ಕೆಲಸ ಮಾಡ್ತೀರೋ ಅದರಲ್ಲಿ ಖಂಡಿತ ಯಶಸ್ಸು ಸಿಗುತ್ತೆ. ಮಾತಿನ ಮೇಲೆ ಹಿಡ್ತಾ ಇರಲಿ. ತಪ್ಪಾದ ಅಥವಾ ಬೇಡವಾದ ಮಾತುಗಳಿಂದ ಬಂಧುಗಳ ಜೊತೆಗೆ ಬೇಸರ, ವಿರಸ ಉಂಟಾಗಬಹುದು. ಅವಿವಾಹಿತರಿಗೆ ವಿವಾಹ ಯೋಗ ಉಂಟು. ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲ ಇದೆ. ನಿವೇಶನ, ಗೃಹ, ವಾಹನ ತೆಗೆದುಕೊಳ್ಳುವ ಯೋಗ ಇದೆ. ಉದ್ಯೋಗದಲ್ಲಿ ಬಡ್ತಿ, ಒಡಹುಟ್ಟಿದವರಿಗೆ ಶುಭ, ವಿದೇಶ ಪ್ರಯಾಣ ಯೋಗ.
ವಾಹನ ಚಲಾಯಿಸುವಾಗ ಸ್ವಲ್ಪ ಹುಷಾರು. ರಕ್ತದೊತ್ತಡ, ಹೃದಯ ಸಂಬಂಧಿ ಕಾಯಿಲೆ ಬರೋ ಸಾಧ್ಯತೆ. ಉದ್ವೇಗವನ್ನು ಕಡಿಮೆ ಮಾಡಿಕೊಳ್ಳಿ. ಪ್ರತಿ ಸೋಮವಾರ ರುದ್ರಾಭಿಷೇಕ ಮಾಡಿಸಿ, ಅಕ್ಕಿ ದಾನ ಮಾಡಿ. Simha. ಸಿಂಹರಾಶಿಯವರಿಗೆ ಕೆಲಸ ನಿಧಾನ, ಆದರೂ ಕೂಡ ಕಾರ್ಯಸಿದ್ಧಿಯಾಗುತ್ತೆ. ಸಾಲಗಳು ಬಗೆಹರಿತವೆ, ಋಣಮುಕ್ತರಾಗ್ತೀರಿ. ಪತ್ನಿಗೆ ಉದ್ಯೋಗ ಸಿಗುತ್ತೆ. ಅಷ್ಟಮದಲ್ಲಿ ಶನಿ ನಡೆಯೋದ್ರಿಂದ ಭಯದ ವಾತಾವರಣ ಇರುತ್ತೆ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ, ನಿರ್ಲಕ್ಷ್ಯವನ್ನ ಮಾಡಬೇಡಿ. ಹನುಮನ ದರ್ಶನ ಮಾಡಿ ವಾಹನ ಚಲಾಯಿಸಿ. ಅತಿಯಾದ ಆತ್ಮವಿಶ್ವಾಸ ಬೇಡ. ಮಾಡಬೇಕಾದ ಕೆಲಸ ಯಾವುದೇ ಕಾರಣಕ್ಕೂ ಮುಂದೂಡಬೇಡಿ. ಮನೆಯಲ್ಲಿ ನೆಮ್ಮದಿ, ಹಿರಿಯರ ಮಾರ್ಗದರ್ಶನ, ಮಾಡುವ ಕೆಲಸಕ್ಕೆ ಪ್ರಾಪ್ತಿ. ಹೊಸ ವಾಹನಯೋಗ ನಿಮಗಿದೆ. ಆದಿತ್ಯ ಹೃದಯ ಹಾಗೂ ರಾಮರಕ್ಷಾ ಸ್ತೋತ್ರ ಪಠನೆ ಮಾಡಿ, ಒಳ್ಳೆಯದಾಗುತ್ತೆ. kanya. kanya ರಾಶಿಯವರಿಗೆ ಮಾಡುವ ಕೆಲಸದಲ್ಲಿ ಗೊಂದಲ, ಚಂಚಲ ಮನಸ್ಸು, ವೃತ್ತಿಯಲ್ಲಿ ಏರಿಳಿತ, ಕೋಪ ಜಾಸ್ತಿ ಇರುತ್ತೆ, ನಿಯಂತ್ರಣ ಮಾಡಬೇಕು. ಉದ್ಯೋಗದಲ್ಲಿ ಅಭಿವೃದ್ಧಿ ಇದೆ, ಆದರೆ ಕಿರಿಕಿರಿ ಮಾತ್ರ ತಪ್ಪಿದ್ದಲ್ಲ. ಧನಾಗಮನ ಆದರೂ ಖರ್ಚು ಜಾಸ್ತಿ, ಸಾಲ ಮಾಡಬೇಕಾದ ಪರಿಸ್ಥಿತಿ ಬರಲಿದೆ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಮನೆಯಲ್ಲಿ ಶುಭ ಕಾರ್ಯ ನಡೆಯುತ್ತೆ. ಚಿನ್ನ ಬೆಳ್ಳಿ ಹೂಡಿಕೆಗೆ ಸಕಾಲ. ಭೂ ವ್ಯವಹಾರ ಮಾಡಿದ್ರೆ ಅನುಕೂಲವಿದೆ. ಪ್ರತಿ ಸಂಕಷ್ಟಿ ವ್ರತ ಆಚರಿಸಿ, ಒಳ್ಳೆಯದಾಗುತ್ತೆ. tula. tula ರಾಶಿಯವರಿಗೆ ಆರ್ಥಿಕ ಸಂಕಷ್ಟದಿಂದ ಮುಕ್ತಿಯಾಗೋ ಭಾಗ್ಯ ಇದೆ. ಆಪ್ತರೇ ದ್ರೋಹ ಬಗಿತಾರೆ, ಹೀಗಾಗಿ ವ್ಯವಹಾರದಲ್ಲಿ ಜಾಗೃತರಾಗಿರಬೇಕು. ನಿರೀಕ್ಷೆ ಜಾಸ್ತಿ, ಆದರೆ ಅದಕ್ಕೆ ತಕ್ಕಂತೆ ಪರಿಶ್ರಮವನ್ನು ಹಾಕಲ್ಲ. ಯಾವುದೇ ಕೆಲಸಕ್ಕೂ ನಿರ್ದಿಷ್ಟವಾಗಿ ಪ್ಲಾನ್ ಮಾಡಿಕೊಂಡು ಮಾಡಿ. ಕಾರ್ಯಕ್ಷೇತ್ರದಲ್ಲಿ ಗುರುತಿಸ್ಕೊಳ್ಳೋದು, ಮಕ್ಕಳಿಂದ ಹೆಸರು, ಕಳ್ಳತನದ ಭಯ, ಸಿನಿಮಾ ಕಲಾವಿದರಿಗೆ ಲಾಭದಾಯಕ ಮೊದಲಾದ ಶುಭ ಅಶುಭ ಫಲಗಳು ಗೋಚರಿಸ್ತಿವೆ. ಪ್ರತಿ ಶುಕ್ರವಾರ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಬನ್ನಿ. vrushchika. vrushchika ರಾಶಿಯವರಿಗೆ ಸುಖ ದುಃಖ ಎರಡರಲ್ಲೂ ಸಮಪಾಲು. ಖರ್ಚು ಜಾಸ್ತಿ, ಹಣ ಹೂಡಿಕೆ ಬೇಡ. ಇದರಿಂದ ಹಣ ಕಳೆದುಕೊಳ್ಳೋ ಸಾಧ್ಯತೆ ಇದೆ. ಆತುರದ ನಿರ್ಧಾರ ತೆಗೆದುಕೊಳ್ಬೇಡಿ. ಮನೆಯಲ್ಲಿ ಅಶಾಂತಿ, ಅವಮಾನ ಸೇರಿದಂತೆ ಅನೇಕ ನೋವುಗಳನ್ನು ಎದುರಿಸ್ತೀರಿ. ವೃತ್ತಿಯಲ್ಲಿ ಮೇಲಾಧಿಕಾರಿಗಳ ಕಿರುಕುಳ. ವಿದ್ಯಾರ್ಥಿಗಳು ಓದಿಗೆ ಹೆಚ್ಚಿನ ಶ್ರಮ ಹಾಕಬೇಕಾದ ಸ್ಥಿತಿ. ಸಮಾಜದಲ್ಲಿ ಸ್ಥಾನಕ್ಕೆ ಧಕ್ಕೆ, ಅಪಘಾತ ಮೊದಲಾದವು ಕಂಡುಬರ್ತಿದೆ. ಮಹಾಮೃತ್ಯುಂಜಯ ಮಂತ್ರವನ್ನು ಪ್ರತಿದಿನ ನೂರೆಂಟು ಬಾರಿ ಜಪಿಸಿ. ಧನಸ್ಸು. ಧನಸ್ಸು ರಾಶಿಯವರಿಗೆ ಈ ವರ್ಷ ಅದೃಷ್ಟದ ವರ್ಷ. ಕೀರ್ತಿ ಪ್ರತಿಷ್ಠೆ ಹೆಚ್ಚುತ್ತೆ. ಹೊಸ ಅವಕಾಶಗಳು, ಕೆಲಸ ನಿಮಿತ್ತ ವಿದೇಶ ಪ್ರಯಾಣ, ಭೂಮಿ ಖರೀದಿ, ವಾಹನ ಖರೀದಿ, ಕೋರ್ಟ್ ಕಚೇರಿಯಲ್ಲಿ ಜಯ, ಸ್ನೇಹಿತರಿಂದ ಅನುಕೂಲ ಮೊದಲಾದ ಶುಭ ಫಲಗಳಿವೆ.
ನಿಮ್ಮ ಗುರುಗಳಿಗೆ ತಾಂಬೂಲ ನೀಡಿ. ನಿಮ್ಮ ಇಷ್ಟದ ಗುರು ದೇಗುಲಕ್ಕೆ ಭೇಟಿ ಕೊಡ್ತಾ ಇರಿ. makara. makara ರಾಶಿಯವರು ಇದುವರೆಗೆ ಎದುರಿಸಿದ ಕಷ್ಟಗಳಿಂದ ಮುಕ್ತರಾಗ್ತೀರಿ. ಕಷ್ಟ ಇರೋದಿಲ್ಲ. ಹೊಸದೇನಾದರೂ ಪ್ರಾರಂಭಿಸಿ, ಹೊಸ ಬದುಕು ನಡೆಸಿ. ಯೋಜನೆ ಹಾಕಿಕೊಂಡು ಉಳಿತಾಯ ಮಾಡಿ. ಗಂಡ ಹೆಂಡತಿ ಜಾಸ್ತಿ ವಾದ ಮಾಡಬೇಡಿ. ವೃತ್ತಿಯಲ್ಲಿ ಬಡ್ತಿ ಮೊದಲಾದ ಶುಭ ಫಲಗಳಿವೆ. ಅದರಾಚೆಗೆ ಭಯದ ವಾತಾವರಣ, ಹಣ ಕಳೆದುಕೊಳ್ಳೋ ಸೂಚನೆ ಇದೆ. ಧ್ಯಾನ ಪ್ರಾಣಾಯಾಮ ಮಾಡಿ. ಅಳೆದು ತೂಗಿ ಮಾತನಾಡಿ. ಜಪ ಮಾಡಿ. ಮಹಾಮೃತ್ಯುಂಜಯ ಜಪ ಮಾಡಿ. ಶ್ರೀನಿವಾಸನ ದರ್ಶನ ಪಡೆಯಿರಿ. ಏಕಾದಶಿ ಉಪವಾಸ ಮಾಡೋದು ಒಳ್ಳೆಯದು. kumbha. ಕುಂಭರಾಶಿಯವರಿಗೆ ಆರ್ಥಿಕ ಸ್ಥಿತಿ ಚೇತರಿಕೆಯಾಗಲಿದೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರ ಇರಲಿ. ಮನೆ, ವಾಹನ ಖರೀದಿ ಯೋಗ ಇದೆ. ಇಚ್ಛಾಶಕ್ತಿಯಿಂದ ಎಲ್ಲವನ್ನ ಸಾಧಿಸ್ತೀರಿ. ಕೋಪ ಮಾಡಿಕೊಳ್ಳದೆ ವ್ಯವಹರಿಸಿದ್ರೆ ಒಳ್ಳೆಯದು. ಆಹಾರ ಸೇವನೆಯಲ್ಲಿ ಇತಿಮಿತಿ ಇರಲಿ. ಮಡದಿ ಆರೋಗ್ಯದಲ್ಲಿ ವ್ಯತ್ಯಾಸ. ವಾಹನದಲ್ಲಿ ಸಣ್ಣ ಪುಟ್ಟ ಕಂಟಕ. ಹೆಚ್ಚು ಪ್ರವಾಸ ಮಾಡುವಿರಿ. ರಾಜಕೀಯ ಪ್ರಗತಿ, ಸಮಾಜದಲ್ಲಿ ಕೀರ್ತಿ. ಸಂಗೀತ ಕಲಾವಿದರಿಗೆ ಹೆಚ್ಚಿನ ಅವಕಾಶ ಗೋಚರಿಸುತ್ತಿದೆ. ಪ್ರತಿದಿನ ಹನುಮಾನ್ ಚಾಲೀಸ ಪಠಿಸಿ. ಶನಿವಾರ ಆಂಜನೇಯನಿಗೆ ವೀಳ್ಯದೆಲೆ ಹಾರ ಹಾಕಿ ಶುಭವಾಗುತ್ತೆ. Meena. ವಿಲಾಸಿ ಜೀವನ ಇಷ್ಟಪಡುವ ನೀವು ಹೊಸ ಬದಲಾವಣೆ ನಿರೀಕ್ಷೆಯಲ್ಲಿ ಇದ್ದೀರಿ. ಸಂಗಾತಿ ಸಹಾಯದಿಂದ ಕುಟುಂಬದಲ್ಲಿ ಯಾವುದೇ ಸಮಸ್ಯೆಗಳು ಇರೋದಿಲ್ಲ. ನಿಮ್ಮ ಕುಟುಂಬ, ವಂಶದಲ್ಲಿ ನಿಮ್ಮ ಮೇಲಿನ ಗೌರವ ಹೆಚ್ಚಾಗುತ್ತೆ. ಬಾಳ ಸಂಗಾತಿಯ ಆರೋಗ್ಯದಲ್ಲಿ ತೊಂದರೆಯಾಗೋದು, ಕೆಲಸಗಳು ನಿಧಾನ ಆಗೋದ್ರಿಂದ ಆತಂಕ. ಕಲಾವಿದರಿಗೆ ಅನುಕೂಲ ಇದೆ. ಸಹೋದರರ ನಡುವೆ ಕಲಹ. ಮಕ್ಕಳೊಂದಿಗೆ ಉತ್ತಮ ಬಾಂಧವ್ಯ. ಅನಿರೀಕ್ಷಿತ ಧನಲಾಭ. ವ್ಯಾಪಾರ ನಿಮಿತ್ತ ಪ್ರವಾಸ. ಭೂಮಿಗೆ ಸಂಬಂಧಪಟ್ಟಂತೆ ಎರಡು ಪಟ್ಟು ಲಾಭ. ನಂಬಿದವರು ಮೋಸ ಮಾಡೋ ಸಾಧ್ಯತೆ. ಕಾನೂನಿನ ತೊಡಕು ಮೊದಲಾದ ಫಲಗಳಿವೆ. ಪ್ರತಿದಿನ ನಮಃ ಶಿವಾಯ ಮಂತ್ರವನ್ನ ನೂರ ಎಂಟು ಬಾರಿ ಪಠಿಸಿ ಒಳ್ಳೆಯದಾಗುತ್ತೆ. ಆತ್ಮೀಯ ವೀಕ್ಷಕರೇ, Kannada Astrology ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೀರಿ. ಬಹಳ ಸರಳವಾಗಿ ಜ್ಯೋತಿಷ್ಯವನ್ನ ಹೇಳ್ತೀನಿ. ಪ್ರತಿ ಸಮಸ್ಯೆಗಳಿಗೂ ಪರಿಹಾರ ಇರುತ್ತೆ. ಸರಳ ಪರಿಹಾರವನ್ನ ತಿಳಿಸ್ತೀನಿ. ಹೊಸ ಹೊಸ ಮಾಹಿತಿಯನ್ನ ನೀಡ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ಬೇಕು. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.